ಗುರುಗ ತಿರುಮಂತ್ರ ಹಾಕ ನೋಡೇ ಬಿಡೋಣ ಹಾಕ.
ಬಣ್ಣದ ಸೀರೆ ಉಟ್ಟಾಳ.
ಏನಪ್ಪ ಮಂಜಪ್ಪ ಕಾಕ, ಇವತ್ತಿನ ಸ್ಪೆಷಲ್ ಅಣ್ಣ?
ನಾಗ, ಇವತ್ತಿನ ಸ್ಪೆಷಲ್ ಮಾವಿನ ಹಣ್ಣಿನ ಹಲ್ವಾ.
ಓ.
ವಡೆ ಸ್ಯಾಂಡ್ಗೇನ್ ಮಜ್ಜಿಗೆ.
ಹಂಗಾರ ಸಂಪ ಇವತ್ತ.
ಸಂಪ. ಏ ಬಡ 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 ತೋದ್ ಹಾಕಿರ್ಲಿ.
ಕಾಕ, ಹಂಗಾರ ನಿಂದ ನೋಡಂಗೈತಿ.
ಹಾಕ್ರಿ ಹಾಕ್ರಿ ಬಡ. ನಾಗ, ಬಡ ಬಡ ಹಣ್ಣು ಹೆಚ್ಚಿ ಪಲಾವ್ ಮಾಡಂ ಬಾ ಅಲ್ಲಿ.
ಓ ಕಾಕ. ಏ ಪಲ ಅಲ್ಲೋ ಅಲ್ವಾ ನೀನ್ ಸುದ್ದಿ.
ಏ ಬಾಯ್ ಚೊಕ್ತಾಗ.
ಬಾ ಬಾ.
ನಾಗ, ಭಾರಿ ಕಂಡೈತಿಲಿ, ಭಾರಿ ಐತೆ ಹಣ್ಣು.
ಓ ಕಾಕ. ಹಾಂ.
ಹಾಂ, ಖಾಲಿ ಎಳೆ ಭಾರಿ ಹಣ್ಣು ಬಿಡ್ಲೆ.
ಕಾಕ, ನೀ ಅಂದಂಗ ಕಂಡೈತ್ ನೋಡು. ಕಾಕಾರ ನೀವು ಅಂತ ತಡಿಯ ತಡಿಯ.
ಅಲ್ಲಿ ಬಾಯ ನೀರು ಬರಕತ್ತ ಅಲ್ಲಿ.
ಹ್ಞೂ ಹ್ಞೂ
ನಾರಲ್ಲ ಅದ್ರಾಗ.
ಮಾಮ, ಕ್ಯಾಮ್ರಾ ಮಾಮ ಬೇಕಾ? ಆಹಾ ಕಾಕ, ಅಲ್ಲಿ ನೋಡ್ದೆ.
ಒಂದು ನಾರು.
ಮಂಜಪ್ಪ ಕಾಕ, ಅಲ್ವಾ ಇಲ್ಲೇ ಆಗೈತೆ ನೋಡ್ದೆ.
ಹಾಂ ಹಾಂ, ಹಂಗಾಯ್ತು ಬಿಡ್ಲೆ. ಅದು ಇನ್ನೂ ಕಟ್ ಮಾಡಿ ಇಟ್ಬಿಟ್ರಲ್ವ ಕಣ್ಣಂಗೆ ಕಾಣ್ತೈತಿ.
ಹಾಂ. ಹ್ಞೂ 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 ಹ್ಞೂ
ಭಾರಿ ಐತಿ. ಬೀರ, ಆ ಒಳ್ಕಲ್ ತೊಳೆದು ನೀನು ರುಬ್ಬಕ್ಕೆ ಚಾಲು ಮಾಡೇ ಬಿಡ.
ಹಾಂ ಮಾವ. ಹಾಂ. ಹಾಂ, ಸರಿ ಮಾವ, ಆತು.
ಮಂಜಪ್ಪ ಕಾಕ, ಬೆಣ್ಣೆ ಬೆಣ್ಣೆ ಬಂದಂಗೆ ಬರುತ್ತೆ ನೋಡದೆ ಹುಂಡಿ.
ಹಾಂ.
ಆಹಾ, ಅದೇ
ಹ್ಞೂ.
ಬೆಣ್ಣೆ ಉಂಡೆ ಆದಂಗ ಅದಾವ,
ಅಲ್ಲಿ ಅಲ್ಲಿ ಅಲ್ಲೇ ಗೊತ್ತಾ ಕಾಕ?
ಹಾಂ.
ಐತೆ ಐತಿ ಇಲ್ಲಿ.
ಬೆಣ್ಣೆ ಉಂಡೆ ಆದಂಗ ಅದಾವ ಮಾವ.
ಹೆಂಗೆ ಆಗ್ತಾ ನಾನು.
ಅವರಣ್ಣ ಪುಟ್ಟಿ ಕೊಡಪ್ಪ.
ಹಾಂ
ಮಂಜಪ್ಪ
ಹಾಂ ಹಾಂ ಹಾಂ.
ದೇಬಿರ ಸಣ್ಣ ಆತಲ್ಲ ಲೇ.
ಹಾಂ ಏ ನೋಡಿಲ್ದೆ ಇದೆ ಸಣ್ಣಗೈತಿ.
ಹಾಂ ಹಾಂ, ತಿರು ತಿರು ನೋಡು, ಸಣ್ಣ ಆಲ್ ತಗ.
ಹ್ಞೂ
ಮಿಕ್ಸಿನ ಅವನ ಕೈ ಕೊಟ್ಟೈತೆ.
ಹಾಂ
ಮಿಕ್ಸಿ ಅಲ್ಲಲ್ಲಿ ರುಬ್ಬಕೊಂಡು.
ಏ ಮಿಕ್ಸಿಕ್ಕಿಂತ ಸ್ಪೀಡ್ ಅದು. ಹ್ಞೂ
ಮಂಜಪ್ಪಕ್ಕ ಆ ಪರತ ಕೊಡಲ್ಲ ತುಂಬ್ಕೊಂತಾನೆ ತಾರಲ್ಲಿ.
ಏ ಹಿಡಿಪ, ತುಂಬ ತುಂಬ.
ಮಜಪ್ಪವ ಹೋದ ವಿಡಿಯೋದಾಗ ಕೇಳಿದ್ದಲ್ಲ ಒಗಟ,
ಹೋಳ. ಹಾಂ ಹಾಂ,
ಹ್ಞೂ
ಅನ್ನ ಮಾಡಕ್ಕೆ ಬರ್ಲಿಲ್ಲ ದಕ್ಕಿ ಯಾರಂತಂದು ಕೇಳಿದ್ದಲ್ಲಪ್ಪ ಅಮ್ಮವ.
ಹೌದಾ?
ಅದನ್ನ ವೀಕ್ಷಕರ ಕಾಮೆಂಟ್ ಮಾಡಿದ್ರು ಯಾಲಕ್ಕಿ ಅಂತಂದು.
ಹಾಂ, ಕರೆಕ್ಟ್ ಬಾಳೆ ಉತ್ತರದ
ಕರೆಕ್ಟ್ ಐತೆ ಅದು ಹೋದ್ರ?
ಹಾಂ
ಕರೆಕ್ಟ್ ಐತೆ.
ಕರೆಕ್ಟ್ ಐತೆ.
ಏ ನೀನು ಒಗಟು ಕೇಳಿದ್ದಿ, ನಾವು ಉತ್ತರ ಹೇಳಿದ್ವಿ.
ಹಾಂ.
ಈಗ ನಾವು ಒಗಟು ಕೊಡ್ತೇವೆ, ಹೇಳ್ತೀವಮ್ಮವ.
ಏ ಏ ಏ ಏ ಏ,
ಏ
ಹ್ಞೂ
ಗುರುಗ ತಿರುಮಂತ್ರ ಹಾಕೆ ನೋಡೇ ಬಿಡೋಣ
ಹಾಂ
ಹಾಂ
ಹಾಕೆ.
ಬಣ್ಣದ ಸೀರೆ ಉಟ್ಟಾಳ, ಮಣ್ಣಾಗ ಹೋಗಿ ಕುಂತಾಳ.
ಹಾಂ. ಏ ಹಾಕ್ಯಾರ್ಲಿ
ಹಾಂ
ಒಗಟದ ಯಾರಲ್ಲ
ಏ ಯಾರಲ್ಲ ಒಗಟದ, ಯಾರಲ್ಲ.
ಒಗಟ ನಾನೇ ಕೇಳಿಲ್ಲ ಇದನ್ನ.
ಹ್ಞೂ
ಆಗಲ್ಲ.
ನೋಡ.
ನಾವು ಮೂವರು ಸೇರಿ ಹಾಕ್ಯಾವ ನೋಡಿ ನಿನಗೆ.
ಏ ಏ ಏ, ಆತ ಬಾಳೆ ಆತ.
ಹಾಂ
ನನಗೆ ಅದು ಯಾಕೆ ಹೊಸದಾದಂಗೆ ಆಗೈತಿ.
ಹಾಂ
ನಾನು ತಿಳ್ಕೊಂಬಂದು ಮುಂದಿನ ವಿಡಿಯೋದಾಗ ಹೇಳ್ತೇನೆ ನಿಮಗೆ.
ಆತ ಮಾವ.
ಹಾಂ ಸರಿ ಮು ಆತ.
ಆ
ಹಾಂ
ತೆಪ್ಲಿಲ್ಲ ಹಂಗೆ ಹೇಳ್ತಿ.
ಓ ಬೇರೆ ಸಾಕು ತೆಗೀರಿ, ಸಣ್ಣ ಆಗೈತಿ.
ಹಾಂ ಸಾಕ್ತೆ.
ಹಳೆಯ ಬಡ ಬಡ ತೆಗಿ, ತೆಗೆದು ಹೋಗಿ ಒಲೆ ಹಚ್ಚಿ ಬಾಳೆ ಇಟ್ಟು ಹಲ್ವ ಮಾಡೇ ಬಿಡೋಣ.
ಹಾಂ ಹ್ಞೂ ಹ್ಞೂ
ಈಗ
ಹ್ಞೂ ಸರಿ ಮಾವ ಆತ.
ಅಲ್ಲೇ ಹಾಕಲಿ ಲೇ, ಅಲ್ಲೇ ಹಾಕಲಿ.
ಇಲ್ಲ ಹಾಕ್ಬೇಕಲ್ಲ.
ಹಾಂ ಹಾಕ.
ಗೊಂಜಾಳದ ಹಿಟ್ಟು, ನೀರು
ಸರಿ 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 ಸರಿ.
ಹಂಗ ನೋಡು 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 ಅನ್ನಂಗೆ ಕಾಲ್ಸ್ಬೇಕು, ತೆಳ್ಳಗಾಗ್ಬೇಕು ನೋಡಂಗ.
ನೋಡ್ಕ ಹಂಗ ಅಲ್ಲೇನೆ ಮಜಾಕ
ಹಾಂ ಹಾಂ.
ಹ್ಞೂ
ನೋಡು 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 ಅಂತೈತಲ್ಲ ಪುಟ್ಟ.
ಏ ಅಂತ ತಗ ಸಾಕು ಸಾಕ್ತ.
ಹಾಂ
ಹಸುವಿನ ತುಪ್ಪ, ಒಳಕಲ್ಲೇ ರುಬ್ಬಿದ್ದು ಮಾವಿನ ಹಣ್ಣಿನ ರಸ, ಗೋಂಜಾಳ ಹಿಟ್ಟು ಕಲ್ಸಿದ್ದ ನೀರು, ಸಕ್ಕರೆ.
ಏನು ಮಂಜಪ್ಪ ಕಂಬರ್ ಕಟ್ಟ.
ಕಾಂಬರ್ಘಾಟ ಅಲ್ಲಲ್ಲಿ ಅದು ಹಲ್ವಾ ಅದಕ್ಕೆ ಬಂದೈತಿ.
ಹಾಂ ಹಾಂ
ಇನ್ನೊಂದು ಚಾವ ತಿರುವ ತೆಗ್ಯಾನಂತ.
ಹಾಂ ಸರಿ ಪಾಪ.
ಏಲಕ್ಕಿ ಕಾಳು
ಇಲ್ಲಿ ಮಂಜಪ್ಪ ಗೇಟ್ ತೋರ್ಸ ನೋಡಪ್ಪ ಮಂಜಪ್ಪ.
ತಮ್ಮ ಸಾಕೆ, ತೆಗೆದು ಬಿಡ ಅದನ್ನು.
ಹಾಂ ಹ್ಞೂ ಇಳುವನ
ಹಾಂ ಹೇಳು ಬಿಡು.
ಇಲ್ಲಿ ಬರ ಬಿಡ ನಮ್ಮ ಮಂಜಪ್ಪ ಹೋಗ. ಮಂಜಪ್ಪ ನೋಡ, ಕ್ರೇಟ್ಗೆ ಎಷ್ಟು ಬೇಕು ಅಷ್ಟೇ ಹಾಕ. ಹಾಡು ಹಾಡಲ್ಲ. ಹಾಂ, ಭಾರಿ ಆಗೈತೋಗ ಹಲ್ವಾ.
ಏನು ಇಂಥವನು ಭಾಳ ಅದಾವಲ್ಲ ಏನಂತಲ್ಲಿ ಹಲ್ವಾ ಮಾಡೋ.
ಹಾಂ,
ಎಲ್ಲ ವೀಕ್ಷಕರಿಗೆ ನಮಸ್ಕಾರ.
ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಎಲ್ಲ ಕಾಕಾರ ಸರ್ಪ್ರೈಸ್ ಮಾಡ್ರಿ.
ಏ ಹಂಗಲ್ ಮಾವ, ಅದೇ ಸಬ್ಸ್ಕ್ರೈಬ್ ಮಾಡಿ,
ಹಾಂ, ನಮ್ಮ ಮಳೆ ಹೇಳ್ದಂಗೆ ಮಾಡ್ರಪ್ಪ.
ಲೈಕ್ ಮಾಡಿ,
ಶೇರ್ ಮಾಡಿ.
ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ.
ಹೇಳ್ರಿ, ಏನು ಮಾಡಕತ್ತೀರಿ?
ಎತ್ತ
ಕಟ್ ಮಾಡಮ್ಮ ಬರವರ
ನೋಡಪ್ಪ, ನಮ್ಮನ್ನ ಹೆಚ್ಚಾಕ್ ಬಿಟ್ಟು ಮೇಯಕತ್ತಾರ.
ಭಾರಿ.
ಮೇಲ್ತೆ ಮೇಲೆ ಮೇಲ್ತೆ
ಹಾಂ, ಏ ಒಂದು ಸ್ವಲ್ಪ ತಡಿ ತಡಿ ತಡಿ. ಮ್ಯಾಂಗೋ ಹಾಲ್ವಾ ಹಲ್ವಾ ತಿನ್ನ, ಹೆಂಗಾಗೈತೆ ನೋಡು.
ಎಂತ ಅಲ್ವಾ?
ಮ್ಯಾಂಗೋ
ಇಂಗ್ಲೀಷ್.
ಮಾವ ಇಂಗ್ಲೀಷ್ ಕಲ್ತಾನ.
ಅಕ್ಕ, ಏನು ಸಖತ್ತಾಗ್ಯವ. ಹ್ಞೂ
ಅಷ್ಟು ದೊಡ್ಡದಲ್ಲ ಬಾಯ್.
ಹಂಗ ಓಟ್ ಸೀದಾ ಹೋಗತ್ತಾನ.
ಹ್ಞೂ ಮ್ಯಾಂಗೋ ಹಲ್ವಾ ಏನು ಸಖತ್ತಾಗ್ಯಾವಲ್ಲ.
ಹಾ ಬಾರಿ ಮ್ಯಾಲ ಗೋಡಂಬಿ ಬಾಯ ಕರ್ತು ಹಂಗ ಇವು.
ಹಾಂ ಹ್ಞೂ ಹ್ಞೂ ಇದು ಅಪ್ಪ ಹಳೆ ಮಾವನ ಹಲ್ವಾ ತಿನ್ನೋದಂದ್ರೆ.
ತಡಿ, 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 ಕೊಡ್ತೇನೆ, ಎಲ್ಲರೂ ಕೊಡ್ತೇನೆ.